ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಕ್ಕ ದೃಷ್ಟಿ ಏನು ಮಾಡಿದ್ಲು ಅಕ್ಕ? ನಾವು ಇದನ್ನೆಲ್ಲ ದಾಟ್ಕೊಂಡೇ ಬಂದಿದ್ದಲ್ವಾ ಅಕ್ಕ? ಹಾಗಂತ ಶ್ರೀಮಂತಿಕೆ ಬಂತು ಬಡತನ ಮರಿಬೇಕು ಅಂತ ಶ್ರೀಮಂತಿಕೆ ಮೆರಿಬೇಕು ಅಂತೇನಿಲ್ಲ. ಭಗವಂತ ಕೊಟ್ಟಾಗ ಅದು ಪ್ರಸಾದ ಅಂತ ಒಪ್ಕೋಬೇಕು. ನೀವು ಹೀಗಿರೋದು ನನಗೆ ಒಂಚೂರು ಇಷ್ಟ ಇಲ್ಲ. ಮೊದಲು ಹೇಗಿದ್ರು ಹಾಗೆ ದಯವಿಟ್ಟು ರೆಡಿಯಾಗಿ ಹೋಗಿ ಅಂತಾನೆ ದತ್ತ. ಬೇಡ ದತ್ತು, ನಾವು ಹೀಗಿರೋದಕ್ಕೆ ಕಾರಣ ಇದೆ. ಮದುವೆ ಆದರೂ ಅಕ್ಕಂದರು ಗಂಡನ ಮನೆಗೆ ಹೋಗದೆ ತವ್ರ ಮನೆಯಲ್ಲಿ ಜಾಂಡ ಊರಿದ್ದಾರೆ ಅಂತ ಎಲ್ಲ ಜನ ಮಾತಾಡ್ಕೋತಾ ಇದ್ದಾರೆ. ಹೊರಗಿನವ್ರು ಯಾಕೆ ಕಿಶೋರ್, ನೀನೇ ಆವಾಗವಾಗ ಈ ಮಾತನ್ನು ಹೇಳಿ ಚುತ್ತಿರ್ತೀಯ. ನಾವು ಹೀಗೆ ಒಡವೆ ವಸ್ತ್ರ ಹಾಕ್ಕೊಂಡು ರಾಣಿಯರ ಥರ ಇರೋದು, ದೃಷ್ಟಿ ಹೀಗೆ ಕೆಲಸದವಳ ಥರ ಇರೋದು ಏನು ಚೆನ್ನಾಗಿರುತ್ತೆ ಹೇಳ್ದತ್ತು? ಮನೆ ಸೊಸೆ ಒಳ್ಳೆ ಸೀರೆ ಒಡವೆ ಹಾಕ್ಕೊಳ್ದೆ ನಾವೆಲ್ಲ ಒಡವೆಗಳನ್ನು ಹಾಕ್ಕೊಂಡು ಓಡಾಡಿದರೆ ನೋಡಿದ ಜನ ಏನು ಹೇಳ್ತಾರೆ ದತ್ತು? ಅಕ್ಕಂದಿರು ಸೇರಿಕೊಂಡು ತಮ್ಮನ ಹೆಂಡತಿಗೆ ಟಾರ್ಚರ್ ಕೊಡ್ತಿರ್ತಾರೆ, ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತ ಮಾತಾಡ್ಕೊಳ್ಳಲ್ವಾ ಅಂತಾಳೆ ಶರು. ಚಿಕ್ಕಮ್ಮವ್ರೆ ಯಾರು ಹಾಗೆ ಮಾತಾಡ್ತಾರೆ, ಯಾರೂ ಹಾಗೆ ಮಾತಾಡಲ್ಲ ಅಂತಾಳೆ ದೃಷ್ಟಿ. ನಿನಗೆ ಕೇಳಿಸಲ್ಲ ದೃಷ್ಟಿ, ನಮಗೆ ಕೇಳಿಸುತ್ತೆ ಕಾಣಿಸುತ್ತೆ. ತಾಳಿ ತೆಗೆಯಲ್ಲ ಅನ್ನೋ ನಿನ್ನ ನಿರ್ಧಾರನ ನಾವು ರೆಸ್ಪೆಕ್ಟ್ ಮಾಡ್ತೀವಿ, ಹಾಗೆ ನಾವು ಹೀಗೆ ಇರ್ತೀವಿ ಅನ್ನೋ ನಮ್ಮ ನಿರ್ಧಾರನ ನೀನು ಗೌರವಿಸೋದನ್ನು ಕಲಿ ದತ್ತು. ಇದ್ದರೆ ಎಲ್ಲರೂ ಒಂದೇ ರೀತಿ ಇರೋಣ, ಏನು ಹೇಳ್ತೀಯಾ ಅಂತಾಳೆ ಶರು. ಆಗ ದತ್ತ ಅಲ್ಲಿಂದ ಹೋಗ್ತಾನೆ. ಈಚೆ ಬಜರಂಗಿ ಚಿನ್ಮಯಿ ಹತ್ರ ನೇತ್ರನ ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ ಅಂತ ಕೇಳಿದಾಗ, ನಾನು ನೇತ್ರಮ್ಮ ಅವರನ್ನು ಡೇಟಿಂಗಿಗೆ ಕರ್ಕೊಂಡು ಹೋಗ್ತಿದ್ದೀನಿ ಅಂತಾನೆ ಚಿನ್ಮಯ್. ಆ ಪದ್ಧತಿ ಈ ಮನೆಯಲ್ಲಿ ಇಲ್ಲ ಅಂತಾನೆ ಬಜರಂಗಿ. ಆ ಥರ ಇದ್ದಿದ್ದರೆ ನೇತ್ರ ಅವರು ಒಪ್ಕೋತಾನೆ ಇರಲಿಲ್ಲ ಅಲ್ವಾ ಬಿಡಿ, ಫ್ರೆಂಡ್ ಜೊತೆ ಸಮಯ ಕಳೆಯೋದಕ್ಕೂ ರೆಸ್ಟ್ರಿಕ್ಷನ್ ಇದೆಯಾ ಈ ಮನೇಲಿ ಅಂತಾನೆ ಚಿನ್ಮಯ್. ಈ ಮನೇಲಿ ಯಾರನ್ನು ಯಾವುದಕ್ಕೂ ತಡೆಯಲ್ಲ ಆದರೆ ಅಂತ ಬಜರಂಗಿ ಹೇಳುವಾಗ, ಅರ್ಥ ಆಯಿತು ಬಜರಂಗಿ ಅವರೇ, ನಿಮ್ಮ ಹತ್ರ ಎಲ್ಲನೂ ಹೇಳ್ತೀನಿ. ನೇತ್ರ ಅವರಂದರೆ ನನಗೆ ತುಂಬ ಇಷ್ಟ, ಅವರಿಗೂ ನನ್ನ ಕಂಡ್ರೆ ತುಂಬ ಇಷ್ಟ ಅಂತ ಅನ್ನಿಸ್ತಿದೆ. ಈ ಫ್ರೆಂಡ್ಶಿಪ್ನ ಮುಂದೆ ಇಟ್ಕೊಂಡು ನೇತ್ರ ಅವ್ರ ಮನಸ್ಸನ್ನು ಗೆಲ್ಲಬೇಕು ಅಂದ್ಕೊಂಡಿದ್ದೀನಿ. ಇದು ಸಾಧ್ಯ ಆದರೆ ನಮ್ಮಿಬ್ಬರದ್ದು ಮೇಡ್ ಫಾರ್ ಈಚ್ ಅದರ್ ಜೋಡಿ ಆಗುತ್ತೆ ಅಂತಾನೆ ಚಿನ್ಮಯ್. ಈಚೆ ಶರು ಕೂತಿರ್ತಾಳೆ. ಆಗ ಅಲ್ಲಿಗೆ ನೇತ್ರ ಮತ್ತು ಹೇಮ ಬರ್ತಾರೆ. ಏನು ಅಂತಾಳೆ ಶರು. ದಿ ಸಾರಿ, ಈ ಡ್ರೆಸ್ ಹಾಕ್ಕೊಂಡ್ರೆ ಒಂಥರ ಲೋ ಫೀಲ್ ಆಗ್ತಿದೆ, ಕಿರಿಕಿರಿ ಆಗ್ತಿದೆ, ನಾನು ಈ ಡ್ರೆಸ್ ಚೇಂಜ್ ಮಾಡಲಾ ಅಂತಾಳೆ ನೇತ್ರ. ನೇತ್ರ, ಲಾಂಗ್ ಟರ್ಮಲ್ಲಿ ನೀನು ಒಳ್ಳೆ ಬಟ್ಟೆ ಹಾಕ್ಕೋಬೇಕು ಅಂದರೆ ಶಾರ್ಟ್ ಟರ್ಮಲ್ಲಿ ನೀನು ಅಡ್ಜಸ್ಟ್ ಮಾಡ್ಕೋಬೇಕು. ಅವಳು ಕೊರಳಲ್ಲಿರೋ ತಾಳಿ ತೆಗ್ಸೋದಕ್ಕೆ ಇದೆಲ್ಲ ನಾವು ಮಾಡ್ತಿರೋ ನಾಟಕ ಅನ್ನಿಸ್ಕೋಬಾರ್ದು. ಒಂದು ಸ್ವಲ್ಪ ದಿನ ಹಳೆ ಬಟ್ಟೆ ಹಾಕ್ಕೊಂಡಿರೋಣ, ಏನೂ ಆಗಲ್ಲ ಅಂತಾಳೆ ಶರು. The please Sharu the, ಈ ಡ್ರೆಸ್ಸಲ್ಲಿ ಇರೋದಕ್ಕೆ ಆಗ್ತಿಲ್ಲ ಅಂತಾಳೆ ನೇತ್ರ. ಯಾಕೆ, ನೀನೇನು ಹುಟ್ಟಿದಾಗ ಚಿನ್ನದ ಚಮಚ ಬಾಯಲ್ಲಿಟ್ಕೊಂಡು ಹುಟ್ಟಿದ್ಯಾ? ಹತ್ತು ವರ್ಷದ ಹಿಂದೆ ಇದಕ್ಕಿಂತ ಕಿತ್ತೋಗಿದ್ದ ಬಟ್ಟೆ ಹಾಕೋತಿದ್ದೆ, ಮರ್ತೋದ್ಯಾ ಅಂತಾಳೆ ಶರು. ಹಾಗಲ್ಲ ದಿ, ನನ್ನ ಫ್ರೆಂಡ್ ಚಿನ್ಮಯ್ ಬಂದಿದ್ದಾನೆ, ಆಚೆ ಹೋಗ್ತಿದ್ದೀವಿ, ಅವನ ಜೊತೆ ಈ ಡ್ರೆಸ್ಸಲ್ಲಿ ಹೇಗೆ ಹೋಗೋದಕ್ಕಾಗುತ್ತೆ, ಪ್ಲೀಸ್ the ಅಂತಾಳೆ ನೇತ್ರ. ಸರಿ ಹಾಕ್ಕೊಂಡು ಹೋಗು, ಯಾರ ಕಣ್ಣಿಗೂ ಕಾಣಿಸ್ಕೋಬೇಡ ಅಂತಾಳೆ ಶರು. Thank you the ಅಂತ ಹೋಗ್ತಾಳೆ ನೇತ್ರ. ಆ ಚಿನ್ಮಯ್ ಜೊತೆ ಇವಳ ರಿಲೇಷನ್ಶಿಪ್ ಎಷ್ಟು ಮುಂದುವರೆದಿದೆ ತಿಳ್ಕೊ ಹೇಮ, ಯಾಕೋ ಕೈಜಾರು ಹೋಗ್ತಿದ್ದಾಳೆ ಅನ್ನಿಸ್ತಿದೆ ಅಂತಾಳೆ ಶರು. ಸರಿ ಅಕ್ಕ ಅಂತಾಳೆ ಹೇಮ.
ಈಚೆ ಸೈಲೆಂಟ್ ದೃಷ್ಟಿ ಹತ್ರ ತಾಳಿ ವಿಷಯಕ್ಕೆ ಏನೆಲ್ಲ ನಾಟಕ ಮಾಡ್ತಾರೋ ಅಂತ ಭಯ ಆಗ್ತಿದೆ ಅಂತಾನೆ. ಅವ್ರು ಹೇಗೆ ಕೋಪ ಮಾಡ್ಕೊಂಡು ಹೋದರು ನೋಡಿದ್ಯಾ ಅಂತಾಳೆ ದೃಷ್ಟಿ. ನಿನಗೆ ಭಯ ಆಗ್ತಿದ್ಯಾ ಅಂತಾನೆ ಸೈಲೆಂಟ್. ಭಯ ಆಗದೆ ಇನ್ನೇನು ಸುಮ್ಮನಿರಣ್ಣ, ನಾನೇನು ಮಾಡಲಿ? ಈ ಕಡೆ ಇವ್ರ ಮನ್ಸು ನೋಯಿಸೋಕ್ಕೂ ಇಷ್ಟ ಇಲ್ಲ, ಆ ಕಡೆ ಅಮ್ಮ ಕೊಟ್ಟ ಪ್ರೀತಿಗೆ ಅಗೌರವ ತೋರ್ಸೋಕ್ಕೂ ಆಗಲ್ಲ. ಏನು ಮಾಡಲಿ ಸುಮ್ಮನಿರಣ್ಣ? ಇವ್ರು ಹಠ ತೊಟ್ಟು ನಟ್ರು ಅಂತ ಅಮ್ಮ ಕೊಟ್ಟಿರೋ ತಾಳಿನ ಬಿಚ್ಚಿಡೋದಕ್ಕಾಗತ್ತಾ? ಇವ್ರ ಘನತೆ ಗೌರವ ಅಂತಿದ್ದಾರಲ್ಲ, ಇವ್ರ ಅಂತಸ್ತಿಗೆ ತಕ್ಕ ಹಾಗೆ ನಮ್ಮಮ್ಮ ಚಿನ್ನದ ಸರ ಮಾಡಿಸ್ಕೊಡೋದಕ್ಕಾಗತ್ತಾ? ನೀನೇ ಹೇಳು ಅಂತಾಳೆ ದೃಷ್ಟಿ. ದೃಷ್ಟಿ, ಇದರಿಂದ ಪಾರಾಗೋದಕ್ಕೆ ಒಂದು ಉಪಾಯ ಇದೆ. ನನ್ನ ಕುತ್ತಿಗೆಲಿರೋ ಒಂದು ಸರಾನ ಕೊಡ್ತೀನಿ, ಅವ್ರ ಸ್ಟೇಟಸ್ಗೆ ತಕ್ಕನಂಗೆ ತಾಳಿ ಸರ ಮಾಡಿಸಿ ಹಾಕ್ಕೊಂಡು ತೋರಿಸು ಅಂತ ಸರಾನ ಕೊಡ್ತಾನೆ ಸೈಲೆಂಟ್. ಸುಮೀರಣ್ಣ, ಇಲ್ಲ, ವಿಷಯ ಬಂದಿರೋದು ಬಂಗಾರ ಎಷ್ಟು ತೂಕದ್ದು ಅಂತಲ್ಲ, ಅದನ್ನು ಅಮ್ಮ ಮಾಡಿಸ್ಕೊಟ್ಟಿದ್ದು ಅಂತ. ಈಗ ನಿಮ್ಮ ಚಿನ್ನದಲ್ಲಿ ಮಾಡಿಸಿದ್ರು ನಾಳೆ ಅದಕ್ಕೂ ಮಾತಾಡ್ತಾರೆ. ಅವ್ರ ಉದ್ದೇಶ ಅಷ್ಟೇ, ಅಮ್ಮ ಮಾಡಿಸ್ಕೊಟ್ಟಿದ್ದ ತಾಳಿನ ತೆಗಿಬೇಕು ಅಷ್ಟೇ ಅಂತಾಳೆ ದೃಷ್ಟಿ. ಇದಕ್ಕೆ ಪರಿಹಾರ ಏನು ದೃಷ್ಟಿ ಅಂತಾನೆ ಸೈಲೆಂಟ್. ನನ್ನ ಗಂಡನೇ ಏನಾದರೂ ಪರಿಹಾರ ಮಾಡಬೇಕು ಅಂತಾಳೆ ದೃಷ್ಟಿ. ಈಚೆ ಮನೆಯವರೆಲ್ಲ ಊಟಕ್ಕೆ ಕೂತಿರ್ತಾರೆ. ದೃಷ್ಟಿ, ದತ್ತ ಬರಲೇ ಇಲ್ವೇನಮ್ಮ ಅಂತಾರೆ ಕಿಶೋರ್. ಫೋನ್ ಮಾಡಿದ್ದೆ ಬಾವಾ, ಆದರೆ ಫೋನ್ ಎತ್ತುತ್ತಾ ಇಲ್ಲ ಅಂತಾನೆ ಸೈಲೆಂಟ್. ಶರು, ನೀನಾದರೂ ದತ್ತಂಗೆ ಕಾಲ್ ಮಾಡಿ ಹೇಳಬೇಕಿತ್ತು ತಾನೇ ಅಂತಾನೆ ಕಿಶೋರ್. ಏನು ಅಂತ ಹೇಳಿ, ಅವನಿಗೆ ಮನೆಯಲ್ಲಿ ನೆಮ್ಮದಿ ಇಲ್ದಂಗಾಗಿದೆ. ನಿನ್ನೆ ಮೊನ್ನೆ ಬಂದವರೆಲ್ಲ ಮನೆಯವ್ರು ಹಿರಿಯರ ಮಾತಿಗೆ ಬೆಲೆ ಕೊಡದೆ ಮಾತಾಡಿದರೆ ಅವನಿಗೆ ಬೇಜಾರಾಗಲ್ವಾ ಅಂತಾಳೆ ಶರು. ಬೇಜಾರಾಗೋ ಹಾಗೆ ನಡ್ಕೊಂಡಿದ್ದು ನೀನೇ ತಾನೇ ಅಂತಾನೆ ಕಿಶೋರ್. ನಾನಲ್ಲ, ನಾನು ಹೇಳಿದ್ರಲ್ಲಿ ಒಂದು ಮಾತು ತಪ್ಪಿದೆ ಅಂತ ಹೇಳಿ ನೋಡೋಣ ಅಂತಾಳೆ ಶರು. ನಂತರ ದೃಷ್ಟಿ ಊಟ ಬಡಿಸ್ಬೇಕು ಅನ್ನುವಾಗ ದತ್ತ ಬರ್ತಾನೆ. ಎಲ್ಲರೂ ಊಟಕ್ಕೆ ಕೂತಿದ್ದಾರೆ, ನೀವು ಬನ್ನಿ ಅಂತಾಳೆ ದೃಷ್ಟಿ. ಆಗ ದತ್ತ ದೃಷ್ಟಿ ಕೈನ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾನೆ. ಎಲ್ಲರೂ ಅವನ ಹಿಂದೆನೇ ಬರ್ತಾರೆ. ದೇವ್ರ ಮನೆ ಮುಂದೆ ನಿಂತ್ಕೊಂಡು ದೃಷ್ಟಿ ಕೊರಳಲ್ಲಿರೋ ತಾಳಿಗೆ ಕೈ ಹಾಕ್ತಾನೆ ದತ್ತ. ಆಗ ದೃಷ್ಟಿ ದತ್ತನ ಕೈನ ಹಿಡ್ಕೋತಾಳೆ. ಏನ್ರಿ ಮಾಡ್ತಿದ್ದೀರಾ ಅಂತಾಳೆ ದೃಷ್ಟಿ. ಬೇಡ ದತ್ತ, ಕತ್ತಲ್ಲಿರೋ ತಾಳಿ ತೆಗೆಯೋದು ಶ್ರೇಯಸ್ಸಲ್ಲ ಅಂತಾನೆ ಕಿಶೋರ್. ಹೌದು ಬೈ, ದೃಷ್ಟಿ ಇದಕ್ಕೇನಾದರೂ ದಾರಿ ಹುಡುಕ್ತಾಳೆ ಬೈ ಅಂತಾನೆ ಸೈಲೆಂಟ್. ಇದಕ್ಕಿಂತ ಇನ್ನೊಂದು ನೋವಿಲ್ಲ, ಸೂಪರ್ ದತ್ತು ಅಂತ ಶರು ಯೋಚನೆ ಮಾಡ್ತಾಳೆ. ರೀ, ನಿಮ್ಮ ದಮ್ಮಯ್ಯ ರೀ, ಕೊರಳಲ್ಲಿರೋ ತಾಳಿನ ತೆಗಿಬೇಡಿ, ಕೈ ಮುಗಿತೀನಿ ರೀ, ನಿಮ್ಮ ಅಕ್ಕ ತಂಗಿರು ಹೇಳ್ದಂಗೆ ಕೇಳ್ತೀನಿ, ತಾಳಿ ಮಾತ್ರ ಕಿತ್ಕೋಬೇಡಿ ಅಂತ ಅಳ್ತಾಳೆ ದೃಷ್ಟಿ. ತಾಳಿ ತೆಕ್ಕೊಡು ಯಜಮಾನ್ತಿ, ಜಾಸ್ತಿ ಮಾತಾಡಬೇಡ ಅಂತಾನೆ ದತ್ತ. ದತ್ತ, ಏನಾಗಿದೆ ನಿನಗೆ, ಬೇಡ ದತ್ತ ಅಂತಾನೆ ಕಿಶೋರ್. ನೀವು ಕಟ್ಟಿದ ತಾಳಿ ರೀ, ಬೇಡ ರೀ ಅಂತಾಳೆ ದೃಷ್ಟಿ. ನಾನು ಕಟ್ಟಿದ್ದಾನೆ, ಅದಕ್ಕೆ ನಾನು ಕೇಳ್ತಾ ಇದ್ದೀನಿ, ನನ್ನ ಕೈ ಬಿಡು ಯಜಮಾನ್ತಿ ಅಂತಾನೆ ದತ್ತ. ಚಿಕ್ಕಮ್ಮವರೇ, ನೀವು ಹೇಳ್ದಂಗೆ ಕೇಳ್ತೀನಿ, ತಾಳಿ ಮಾತ್ರ ತೆಗಿಬೇಡಿ ಅಂತ ಹೇಳಿ ನಿಮಗೆ ದಮ್ಮಯ್ಯ ಚಿಕ್ಕಮ್ಮವರೇ ಅಂತಾಳೆ ದೃಷ್ಟಿ. ನಾನು ಹೇಳಿದಾಗಲೇ ನನ್ನ ಮಾತು ಕೇಳಿದಿದ್ರೆ ಹೀಗೆಲ್ಲ ಆಗ್ತಿತ್ತ ದೃಷ್ಟಿ, ಇದೆಲ್ಲ ನೀನೇ ಮಾಡ್ಕೊಂಡಿರೋದು ಅಂತಾಳೆ ಶರು. ಬೇಡ ರೀ ಅಂತಾಳೆ ದೃಷ್ಟಿ. ಕೈ ಬಿಡು ಯಜಮಾನ್ತಿ ಅಂತಾನೆ ದತ್ತ. ನಾನು ಬಿಡಲ್ಲ ಅಂತಾಳೆ ದೃಷ್ಟಿ. ಯಜಮಾನ್ತಿ ನಿನಗೆ ಹೇಳ್ತಿರೋದು ಅಂತಾನೆ ದತ್ತ. ಆಗ ದತ್ತ ತಾಳಿ ಕಟ್ಟಿರೋದನ್ನೆಲ್ಲ ನೆನ್ಪು ಮಾಡ್ಕೋತಾಳೆ ದೃಷ್ಟಿ.
ದತ್ತ ದೃಷ್ಟಿ ಮಾತಲ್ಲಿ ಏನು ತಪ್ಪಿದೆ ನೋಡು ದತ್ತ, ಈಗ ನೀನು ಮಾಡ್ತಿರೋದು ಅಪರಾಧ, ಬೇಡ ದತ್ತ ಅಂತಾನೆ ಕಿಶೋರ್. ಕಿಶೋರ್, ನನ್ನ ತಮ್ಮನ ಬಗ್ಗೆ ಮಾತಾಡುವಾಗ ಎಚ್ಚರಿಕೆಯಿಂದ ಮಾತಾಡಿ. ನಾನು ಹೊಸ ಮಾಂಗಲ್ಯದ ಚೈನ್ ತಂದ್ಕೊಡ್ತೀನಿ ಅಂತ ಹೇಳಿದ್ದೆ ಅಲ್ವಾ? ಅವ್ರ ಅಮ್ಮ ಹಾಕಿದ್ದಕ್ಕಿಂತ ಬೆಲೆ ಬಾಳೋ ಮಾಂಗಲ್ಯವೇ ಹಾಕ್ಬೋದಾಗಿತ್ತಲ್ವಾ ಅಂತಾಳೆ ಶರು. ಬೇಡ ದತ್ತ ಬಾಯ್ ಅಂತಾನೆ ಸೈಲೆಂಟ್. ಚಿಕ್ಕಮ್ಮೋರೆ, ಅದನ್ನು ಆಮೇಲೆ ಮಾತಾಡೋಣ, ದಯವಿಟ್ಟು ತಾಳಿ ತೆಗಿಬಿಡಿ ಅಂತ ಹೇಳಿ ಚಿಕ್ಕಮ್ಮೋರೆ ಅಂತಾಳೆ ದೃಷ್ಟಿ. ಎಲ್ಲರೂ ಬಾಯಿ ಮುಚ್ತೀರಾ ಅಂತ ಕೂಗ್ತಾನೆ ದತ್ತ. ಆಗ ದೃಷ್ಟಿ ಕೈನ ಬಿಡ್ತಾಳೆ. ದತ್ತ ದೃಷ್ಟಿ ಕೊರಳಿಂದ ತಾಳಿ ಸರನ ತೆಗಿತಾನೆ. ತಾಳಿನ ಕೈಲಿ ಇಟ್ಕೊಂಡು ದೃಷ್ಟಿನ ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.